ಯಾಕ
ಯಾಕ ಅಂದೆ?
ಯಾಕ ಇವತ್ತು ನಿನ್ನ ಮಗನ ಹುಟ್ಟಿದಬ್ಬ ವಿಶ್ ಮಾಡು.
ಯಾಕ ನಿಮ್ಮಜ್ಜಿ ಇದು ಇವತ್ತಾ?
ಅಯ್ಯೋ, ಮಗನ ಹುಟ್ಟಿದಬ್ಬನೇ ಗೊತ್ತಿಲ್ಲಲ್ಲ ಗಂಗವ್ವ.
ಹಾಂ, ನಮ್ಗೆ ಅವೆಲ್ಲ ಯಾವ್ದು ಯಾವ ಗೊತ್ತಿರಲ್ಲಪ್ಪ.
ಹುಟ್ಟಿದಬ್ಬ ಡಾರ್ಲಿಂಗ್ ಹುಟ್ಟಿದಬ್ಬ.
ಮಾಡಂತ ಮಾಡೋಣ ಮಾಡೋಣ.
ನಂದು ಬೈಕ್ ವಿಶ್ ಮಾಡಬೇ.
ಹುಟ್ಟುಹಬ್ಬದ ಶುಭಾಶಯಗಳು.
ಮೌನ. ಇವತ್ತಿನ ವಿಡಿಯೋನ ಹಿಂಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಮಾತಾಡೋದಿದೆ ಮಾತಾಡೋಣ. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಒಬ್ಬನ್ನ ಪರಿಚಯ ಮಾಡಬೇಕು.
ಬರೀ ಕಾಫಿ ಕುಡಿಯೋಣ ಎಲ್ಲರೂ.
ನೋಡಿ, ನಮ್ಮ ಶಿಷ್ಯ. Thanks ಕೊಡು ಶಿಷ್ಯ, thanks ಕೊಡು ಶಿಷ್ಯ, thanks ಕೊಡಲಿ. ಇವನಿಗೂ ಇದೇ ಬೇಕು. ಇವನು ನಮ್ಮ ಶಿಷ್ಯ, ನಮ್ಮ ಶಿಷ್ಯರ ತಮ್ಮ ಇವನು. ಇವನು ನಮ್ಮ ಶಿಷ್ಯ ಅದನ್ನ, ಇವ್ರ ಅಮ್ಮ ಐತಲ್ಲ, ಇವ್ರ ಅಮ್ಮನ ಮಗ ಅವನು. ಇವಾಗಿನ ಜನ್ರೇಷನ್. ಸೊ ಇವನ ಬಗ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಸೊ ಬರ್ತಡೇ ದಿನ ಇವನ್ನ ಪರಿಚಯ ಮಾಡ್ಸೋಣ ಅಂತ. ಸದ್ಯಕ್ಕೆ ನಮ್ಮನೆಗಿರೋ ಶಿಷ್ಯ, ಇವನ ಬಗ್ಗೆ ನೆಕ್ಸ್ಟ್ ಯಾವಾಗ ಹೇಳ್ತೀನಿ ಇನ್ನೊಂದ್ಸರಿ. ನಮ್ಮದು ಜೀವನ ಸ್ಟಾರ್ಟ್. ಸೊ ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀನಿ, ಹಾಲು ತಗೊಂಬರೋಣ ಅಂತೇಳಿ. ಇವತ್ತಿನ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ವರ್ಷ ಬರ್ತಡೇ ಮಾಡೋ ಪ್ಲಾನೇ ಇದ್ದಿಲ್ಲ, ಪ್ಲಾನೂ ಇಲ್ಲ. ಸೊ ಈ ವರ್ಷ ನನ್ನ ಬರ್ತಡೇ ಮಾಡ್ತಾ ಇಲ್ಲ, ನಮ್ಮ ಡಾರ್ಲಿಂಗ್,
ಡಾರ್ಲಿಂಗ್ ಡಾರ್ಲಿಂಗ್ ಬರ್ತದೆ.
My darling birthday ಅಷ್ಟೇ ಮಾಡ್ತಾ ಇರೋದು.
ಸುಬ್ಬಕ್ಕನ ಬರ್ತದೆ.
ಬರ್ತಡೇ ಮಾಡ್ಕೊಳ್ಳದೆ ಇದ್ರು ಬೇಬಿ ಬರ್ತಡೇ ಮಾತ್ರ ಪಕ್ಕಾ ಮಾಡೇ ಮಾಡ್ತೀನಿ. ಕೇಕ್ ಆರ್ಡರ್ ಸಹ ಕೊಟ್ಟಿದ್ದೀನಿ.
ಆತಕ್ಕೆ.
ಅರ್ಧ ಕೆಜಿ ಕೇಕ್ ಸಾಕು, ಅರ್ಧ ಕೆಜಿ ಎತ್ತಲ ಆಕತಿ,
ಹ್ಞೂ, ಮತ್ತೆ ಯಾರದಾರ ಈಗ? ಹುಡ್ರು ಯಾರಿಲ್ಲ.
ಅರ್ಧ ಕೆಜಿ ಕೇಕ್ ಎತ್ತಲಾಗಲ್ಲ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಸಾಯಂಕಾಲ ವಿಡಿಯೋ ಎಂಡ್ ಮಾಡ್ತೀನಿ, ಕೇಕ್ ಕಟ್ ಮಾಡಿ. ಸೊ ಎಷ್ಟು ಕೆಜಿ ಕೇಕ್ ತೊಗೊಂಬರ್ತೀನಿ, ಏನು ಯಾವ ಥರ ಸೆಲೆಬ್ರೇಷನ್ ಇರುತ್ತೆ ಅಂತ ನಿಮಗೆ ಸಾಯಂಕಾಲ ಗೊತ್ತಾಗುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ, ನೋಡ್ತಾ ಇರಿ. ಸಿಗ್ತೀನಿ ನಿಮಗೆ, ನಮ್ಮ ಮಾತಾಡೋದು ಭಾಳ ಇದೆ. ಅಮ್ಮ ತಗೊಂಡಿನಾ ನೀ? ಆರಾಮಪ್ಪ, ನೀನು ಅರ್ಜ ಮಾಡ್ಕೊಳಕ್ಕೆ ಹೋಗ್ಬೇಡ, ಆರಾಮಪ್ಪ. ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಹೋಟ್ಲ್ ಹತ್ರ ಬಂದೆ. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ 8:01. ಇವತ್ತು ಬುಧವಾರ 5ನೇ ತಾರೀಕು. ಈ ವಿಡಿಯೋ ನೀವು ಗುರುವಾರ ಬೆಳಗ್ಗೆ ನೋಡ್ತಾ ಇರ್ತೀರ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ನಿಮಗೆ ತೋರಿಸಿರ್ಬೇಕು, ಬಟ್ ನನಗೆ ಇಂಟ್ರೆಸ್ಟಿಂಗ್, ಬಟ್ ನಿಮಗೆ ಉಸ್ತಾನ ಅಂತ ಅನ್ಸ್ಬೋದು, ಗೊತ್ತಿಲ್ಲ. ಅವ್ರಿಗೆ ಅನ್ಸಿದ್ನ ಅವ್ರು ಮಾಡೇ ಮಾಡ್ತಾರೆ, ಅವ್ರಿಗೆ ಅನ್ಸಿದ್ನ ಅವ್ರು ಮಾಡ್ತಾರೆ, ಅದು ಅವ್ರಿಗೆ ಖುಷಿನೇ. ಇದು ನನ್ನ ಮೊಬೈಲು. ಸೊ ಬೆಳಗ್ಗೆ 8:02 ಆಗಿದೆ. ಅದೇ ರೀತಿ ಟವರ್ ತೋರಿಸ್ತಾ ಇಲ್ಲ. ಸೊ ರೀಸನ್ ಏನಪ್ಪ ಅಂದರೆ ಫ್ಲೈಟ್ ಮೋಡ್. ಬೆಳಗಿನ ಜಾವ 12:43ಕ್ಕೆ ಫ್ಲೈಟ್ ಮೋಡಿಗೆ ಹಾಕಿದ್ದೀನಿ. ಗೊತ್ತಿಲ್ಲ, ಸಾಯಂಕಾಲ ತನಕ ಇದೇ ಥರ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲ 6 ಗಂಟೆ ತನಕ ಇದೇ ಥರ. ಸೊ ಹಾಗೆ ವಿಡಿಯೋ ನೋಡ್ತಿದ್ರೆ ಒಂದು ಮಾತು ಹೇಳ್ಬಿಡ್ತೀನಿ. ಅಕಸ್ಮಾತ್ ನನ್ನ ಮೊಬೈಲಿಗೆ ಯಾರಾದರೂ, ಸೊ ನನ್ನ ಮೊಬೈಲಿಗೆ ಮಾಡಬೇಕು ನನ್ನ ಬರ್ತಡೇ ಅಂದೆ, ಗೊತ್ತಿಲ್ಲ, ಇದಕ್ಕಿದ್ದಂಗೆ ಸ್ಪೆಷಲ್ ಆಗಿರಲಿ ಇವತ್ತೊಂದು ಸಹ ಅಂತೇಳಿ. ಅಂದರೆ ಫ್ಲೈಟ್ ಮೋಡಿ ಹಾಕಿದ್ದಲ್ಲ ಸ್ಪೆಷಲ್ ಅಂತ ಗೊತ್ತಿಲ್ಲ, ಬಟ್ ನನಗೆ ಅನ್ಸಿದ್ದು ನಾನು ಅವಾಗ ಮಾಡ್ಬಿಡ್ತೀನಿ. 12:43ಕ್ಕೆ ಬೆಳಗಿನ ಜಾವ ಫ್ಲೈಟ್ ಮೋಡಿ ಹಾಕಿರೋದು. ಸಾಯಂಕಾಲ 6 ಗಂಟೆ 7 ಗಂಟೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಮಿನಿಮಮ್ ಅಂದ್ರೆ 6 ಗಂಟೆಗೆ ಫ್ಲೈಟ್ ಮೋಡ್ನ ತೆಗೆದು ಎಷ್ಟು ಮೆಸೇಜ್ ಬಂದಿದ್ದಾವೆ, ಎಷ್ಟು ಕಾಲ್ಗಳು ಬಂದಿದ್ದಾವೆ ಏನೋ ನಿಮಗೆ ತೋರಿಸ್ತೀನಿ. ಅದನ್ನು ಮಾತ್ರ ನೋಡೋಕೆ ಮಿಸ್ ಮಾಡಲೇಬೇಡಿ. ನೋಡೋಣ ಸಾಯಂಕಾಲ 6 ಗಂಟೆಗೆ ಎಷ್ಟು ಮೆಸೇಜ್ ಬಂದಿರ್ತವೆ, ಎಷ್ಟು ಜನ ವಿಶ್ ಮಾಡಿರ್ತಾರೆ ಏನಂತ ನೋಡೋಣ ಸಾಯಂಕಾಲ. ಅದೊಂದು ಕ್ಯೂರಿಯಾಸಿಟಿ ಇದೆ, ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ. ಪಕ್ಕದ ಮನೆ ಅಂಕಲು 3 ಸರಿ ಕರೆದ್ರು ವಿಶ್ ಮಾಡೋಕೆ ಅಂತೇಳಿ.
ಫಸ್ಟ್ ಅವ್ರಿಗೆ ಕೇಳಿದ್ದು ಏನಂದರೆ, ಶಶಿ ಏನು ಮೊಬೈಲ್ ಆಫ್ ಮಾಡ್ಕೊಂಬಿಟ್ಟಿಯಲ್ಲ ಅಂತ ಕೇಳಿದ್ರು. ಅಕಸ್ಮಾತ್ ಮೊಬೈಲ್ ನಂದು ಏನಾದರೂ ಆನ್ ಇದ್ದಿದ್ರೆ, ಫ್ಲೈಟ್ ಮೋಡಿ ಆಗದೆ ಇದ್ದಿದ್ರೆ ವಾಟ್ಸಪ್ಪಲ್ಲಿ ಒಂದು ವಿಶ್ ಹ್ಯಾಪಿ ಬರ್ಡೇ ಅಂತ ಸುಮ್ಮನೆ ಆಗ್ಬಿಡ್ತಿದ್ರು, ಇಲ್ಲ ಒಂದು ಫೋನ್ ಮಾಡಿ ಸುಮ್ಮನೆ ಆಗ್ಬಿಡ್ತಿದ್ರು. ಬಟ್ ಇವತ್ತು ಸ್ವಿಚ್ ಆಫ್ ಆಗಿರೋದಕ್ಕೆ ಅವರೇ ಖುದ್ದು ಕರೆದು, ಅಂದರೆ ಪಾಪ ಅವ್ರಿಗೆ ಹುಷಾರಿಲ್ಲ, ಶಶಾಣ ಶಶಾಣ ಅಂತ ಕರೆದು ಕರೆದು ಪಾಪ ವಿಶ್ ಮಾಡಿದರು ಅಂತಲ್ಲ. ನಮ್ಮ ಅಕ್ಕಪಕ್ಕನೇ ಇರ್ತಾರೆ, ನಮ್ಮ ಸುತ್ತಮುತ್ತನೇ ಇರ್ತಾರೆ, ಒಬ್ಬೊಬ್ಬರು ಒಂದು ಕಿಲೋಮೀಟ್ರ್ ಇರೋಲ್ಲ, ಒಂದು 4 ಮನೆ 5 ಮನೆ ಬಿಟ್ಟಿರ್ತಾರೆ. ವಾಟ್ಸಪ್ ಇವಾಗಿಂದ ಏನು ಗೊತ್ತಾ ಜನ್ರೇಷನ್, ವಾಟ್ಸಪ್ಪು ಕಾಲ್ ಮಾಡಿ ವಿಶ್ ಹ್ಯಾಪಿ ಬರ್ಡೇ ಅಂದ್ಬಿಟ್ರೆ ಮುಗಿದೋಗ್ಬಿಡ್ತು. ಏನು ಗೊತ್ತಾ, ನಂದು ಆನ್ಲೈನಲ್ಲಿ 100 ಜನ ವಿಶ್ ಮಾಡಿದ್ರೋ ಇಲ್ಲೋ ಬೇಕಾಗಿಲ್ಲ, ಎದ್ರ ಬದ್ರ ಸಿಕ್ಕು 4 ಜನ ವಿಶ್ ಮಾಡಿದ್ರು ಅದೇ ಗ್ರೇಟ್ ನನ್ನ ಪ್ರಕಾರ. ದೂರ ದೂರ ಇರೋರು ವಿಶ್ ಮಾಡಿದರೆ ಅದಕ್ಕೇನು ಇದಿಲ್ಲ, ಅದಕ್ಕೆ ಬೆಲೆ ಐತಿ. ಬಟ್ ಅಕ್ಕಪಕ್ಕ ಇದ್ದರೂ ವಿಶ್ ಮಾಡ್ತಾರಲ್ಲ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಮುಂಚೆನೇ ಸಾರಿ ಕೇಳ್ಬಿಡ್ತೀನಿ, ಯಾರ್ಯಾರು ಬೆಳಗ್ಗಿಂದ ನನಗೆ ವಿಶ್ ಮಾಡ್ಬೇಕಂತೇಳಿ ಫೋನಿಗೆ ಟ್ರೈ ಮಾಡಿದಾರ, ಮೆಸೇಜಿಗೆ ಟ್ರೈ ಮಾಡಿದಾರ, ನಾನು ಸಿಕ್ಕಿಲ್ಲ. ಸೊ ಕಾನ್ಸೆಪ್ಟ್ ನಂದು ಈ ಥರ ಇತ್ತು. ಹಾಗಾಗಿ ಲೈಫಲ್ಲಿ ಫಸ್ಟ್ ಟೈಮ್, ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನನ್ನ ಮೊಬೈಲ್ನ ಫ್ಲೈಟ್ ಮೋಡಿ ಹಾಕಿರೋದು ನಾನು ಇವತ್ತೇ. ಆಫ್ ಮಾಡಿ ಇಟ್ಕೋಬೋದಿತ್ತು, ಬಟ್ ನಾನು ಇಲ್ಲಿ ಹೋಟ್ಲಲ್ಲಿ ಲೆಕ್ಕ ಅದು ಮಾಡೋದಿರುತ್ತಲ್ಲ, ಸೊ ಹಂಗೆ ಕ್ಯಾಲ್ಕುಲೇಟರ್ ಬೇಕು, ಹಾಗೆ ಫ್ಲೈಟ್ ಮೋಡಿ ಹಾಕ್ಬಿಟ್ಟಿದ್ದೀನಿ. ಯಾರು ನನಗೆ ವಿಶ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ದಯವಿಟ್ಟು ಸಾರಿ. ಸಾಯಂಕಾಲ 6 ಗಂಟೆ ಮೇಲೆ ಪಕ್ಕಾ ಸಿಗ್ತೀನಿ, ಆವಾಗ ನಿಮ್ಮ ವಿಶ್ಗಳನ್ನೆಲ್ಲ ಹೇಳ್ತೀನಿ, ವಿಡಿಯೋದೆಲ್ಲ ತಗೊಂತೀನಿ, ಸಿಗ್ತೀನಿ ಆಮೇಲೆ. ಸೊ ದಯವಿಟ್ಟು ಬೇಜಾರು ಹಾಕೋಬೇಡಿ, ನನ್ನ ಕಾನ್ಸೆಪ್ಟ್ ಈ ಥರ ಇತ್ತು, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ, ಎಲ್ಲರೂ ಮಾಡೋ ಥರ ಮಾಡೋದು ಬೇಡ ಅಂತ ಕೆಲವೊಂದನ್ನಷ್ಟೇ. ಸೊ ಹಾಗೆ ಒಬ್ಬರು ಕೇಳ್ಬೋದು, ಏನು ಬ್ರೋ ಬರ್ತಡೇಗೆ ದೇವಸ್ಥಾನಕ್ಕೆ ಏನಾದ್ರು ಹೋಗ್ತೀರಾ ಅಂತೇಳಿ. ಆಲ್ಮೋಸ್ಟ್ ಆಗಿ ಬರ್ತಡೇಗೆ ಎಲ್ಲರೂ ದೇವಸ್ಥಾನಕ್ಕೆ ಅದಕ್ಕೆ ಹೋಗ್ತಿರ್ತಾರೆ, ಬಟ್ ನನಗೆ ಅದರ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ ನಾನು ಇರೋದೇ ದೇವಸ್ಥಾನದಲ್ಲಿ. ನಾನು ಯಾವುದೇ ಗಾಡಿ ತಗೊಳ್ಳಿ, ನನ್ನ ಲೈಫಲ್ಲಿ ಬಂದರೆ 2 ಗಾಡಿಗಳನ್ನ ಅಷ್ಟೇ ತಗೊಂಡಾಗ ನಾನು ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ ಏನಿಲ್ಲ. ನಮ್ಮ ಮನೆಗೆ ಬಂದು ನಮ್ಮ ಅಪ್ಪಾಜಿಗೆ ಇದು ಮಾಡಿ ಪೂಜೆ ಮಾಡಿ ನಾನು ಇದು ಮಾಡ್ತೇನೆ. ಸೊ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ನನಗಿಲ್ಲ, ಯಾಕಂದರೆ ನಾನು ಇರೋದೇ ದೇವಸ್ಥಾನದಲ್ಲಿ ಅಂತ ಹೇಳಿದ್ನಲ್ಲ. ಸೊ ತಂದೆ ತಾಯಿ ಇಂಥ ದೊಡ್ಡ ದೇವರು ನನ್ನ ಮಟ್ಟಿಗೆ ಯಾರೂ ಇಲ್ಲ. ಸೊ ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟ್ ನಾ ದೇವರು ಅಂತ ನಂಬೋದು ಅಂದರೆ ಪ್ರಕೃತಿನಷ್ಟೇ. ಒಂದು ಶಕ್ತಿ ಅಂತ ಇದೆಯಲ್ಲ, ಆ ಪ್ರಕೃತಿನಷ್ಟೇ ನಾನು ನಂಬೋದು.
ಹುಟ್ಟುಹಬ್ಬದ ಶುಭಾಶಯಗಳು.
ನೋಡಿ ನೋಡಿ ಹೇಳಿಲ್ಲ. ಏಯ್
ನಮ್ಮ ದಾವಣಗೆರೆಯ ವರ್ಲ್ಡ್ ಫೇಮಸ್ ಯೂಟ್ಯೂಬರ್.
ಏಯ್ ಇನ್ನೊಂದು ನಿಜ ಹೇಳು, ನಾರ್ಮಲ್ಲಾಗಿ ಈಗ ಮೊಬೈಲ್ ಸ್ವಿಚ್ ಆಫ್ ಆಗಿರೋದಕ್ಕೆ ಈ ವಿಷಯಗಳು ಬರ್ತಿರೋದು ಹೌದಾ ಇಲ್ಲ?
ಹಾಂ, ಹೇಳಿ. ಹಾಂ ಹಾಂ, ಹೌದು.
ವಾಟ್ಸಪ್ ವಿಶ್ ಮಾಡಿ ಸುಮ್ಮನೆ ಹೋಗ್ಬಿಡ್ತಿದ್ದೆ ಹೌದಾ?
ಹಾಂ
ಈಗ ಅಲ್ಲಿ ಸ್ವಿಚ್ ಆಫ್ ಆಗಿರುತ್ತಾನೆ, ಇಲ್ಲಿ ಬಂದು ವಿಶ್ ಮಾಡಾಕತ್ತಿರೋದು.
ಹ್ಞೂ ಹ್ಞೂ ಆಯ್ತು.
ಸೊ ನೀವು ನೋಡಿದ್ರಲ್ಲ ರವಿ ಅಂತೇಳಿ ನಮ್ಮ ಫ್ರೆಂಡು. ಸೊ ಇಲ್ಲೇ ಅಡ್ಡಾಡಕಂತ ಇರ್ತಾನೆ, ಮಾತಾಡ್ಸುತ್ತಾನೆ, ಮಾತಾಡ್ಸಲ್ಲ ಅಂತ ಏನಲ್ಲ. ಬಟ್ ನಾನೇನೋ ಫೋನು ಆನ್ ಆಗಿದ್ದಿದ್ರೆ ಸೊ ವಿಶ್ ಮಾಡ್ಕೊಂಡು ಹಾಗೆ ಇದ್ಬಿಡ್ತದೆ ನನಗೆ ಅನ್ಸ್ಮಟ್ಟಿಗೆ. ಬಟ್ ನೋಡಿರಿ ಸ್ವಿಚ್ ಆಫ್ ಮಾಡಿರೋದಕ್ಕೆ ಬಂದು ನಿಂತು ಮಾತಾಡ್ಸ್ಕೊಂಡು ಹೋದ. ಹಾಗೆ ಇನ್ನೊಂದು SLC ಗ್ರೂಪಿಂದೆಲ್ಲ ನಾವು ಒಂದು 22 ವರ್ಷ ಆದಮೇಲೆ ಸೇರಿದ್ವಿ. ಆ ವಿಡಿಯೋನ ಸದರಲ್ಲೇ ಬರುತ್ತೆ. 22 ವರ್ಷ ಆದಮೇಲೆ ನಮ್ಮ SLC ಸ್ಕೂಲಿಗೆ ಹೋಗಿ, ನಾವು ಓದಿರೋ ಸ್ಕೂಲಿಗೆ ಹೋಗಿ ಒಂದು 15 ಜನ ಸೇರಿದ್ವಿ. ಇನ್ನೂ ಫ್ರೆಂಡ್ಸ್ ಎಲ್ಲ ಸೇರೋ ಪ್ಲಾನ್ ಇದೆ. ಸೊ ಆ ವಿಡಿಯೋನ ಸದರೆಲ್ಲ ಬರುತ್ತೆ, ಸೊ ಮಿಸ್ ಮಾಡಿದೆ ನೋಡಿ. ಮನೆ ಅಜಯ ಇವಾಗ ಎದ್ದು ಬಂದು ವಿಶ್ ಮಾಡೋಕೆ ಸ್ವಿಚ್ ಆಫ್ ಆಗಿರ್ತಾನೆ. ಇಲ್ಲ ಬಂದು ಅಲ್ಲೇ ಅಲ್ಲೇ ಎಲ್ಲ ವಾಟ್ಸಪ್ ವಿಶ್ ಮಾಡಿ ಕೈ ಬಿಡ್ತಿದ್ದೆ ಹೌದಾ?
ಅಲ್ಲ, ಅಲ್ಲೇ ಇನ್ಸ್ಟಾಗ್ರಾಮ್.
ನಾರ್ಮಲಾಗಿ ಅಲ್ಲೇ ವಿಶ್ ಮಾಡಿದ್ರೆ ಅದೇನು ದಿನ ಮುಗ್ದೋಗ್ಬಿಡೋದು. ಇವತ್ತು ನೋಡಿ ಎದ್ದು ಬಂದು ಹೋಟ್ಲಿ ಬಂದು ವಿಶ್ ಮಾಡೋ ಅಂತಾನೆ. ಇವತ್ತು ಟ್ರಯಲ್ ಮಾಡಕತ್ತೇನೆ, ಯಾರು ಮಾಡಿಲ್ಲ ಹೌದಾ? ಬರ್ತಡೇ ಯಾವ ಮೊಬೈಲ್ ವಿಶ್ ಆಫ್ ಮಾಡೋದು ನೋಡಿ, ಡಿಫ್ರೆಂಟ್ ಮಾಡಕತ್ತೇನೆ. ಇವತ್ತು ಸಾಯಂಕಾಲ 6 ಗಂಟೆ ತನಕ ಆನ್ ಆಗಲ್ಲ. ಅವಾಗ ಕ್ಯಾಮ್ರಾ ಆನ್ ಆಗೋದಕ್ಕೆ ಇಟ್ಟೋಬೇಕಂತ ನಮಗೆ ಎಂತೆಂಥದ್ದಿರಲಿ.
ಬೇಡಪ್ಪ, 10 ವರ್ಷ ಸಾಕು ನಿಮ್ದು. 100 ವರ್ಷ ನೀವು ವೇಸ್ಟ್. ನೀ ಬಂದಿದ್ದು 65-70 ವರ್ಷ ಸಾಕು. ಕೈ ಕಾಲು ಗಟ್ಟಿರೋದಕ್ಕಿರ್ಬೇಕು, ಒಯ್ತಿರ್ಬೇಕು. ನಿಮ್ಮ ಮೊಬೈಲಾಗ ಹೇಳ್ತೀರ ಅಂದರೆ ಸ್ವಿಚ್ ಆಫ್ ನಂದು.
ಯಾರಪ್ಪ ಬರ್ತಡೆ?
ಮಗನೇ ನಂದೇ ಹಾಕಿ.
ಈ ನಮ್ಮ ಮಗ ನಂದೇ ಇದನ್ನ ಲವ್ ಮಾಡ್ಕೊಂಡು ಆಕೆ ಸ್ಟೇಟಸ್.
ಬೆಳಗ್ಗೆಯಿಂದ ಎಷ್ಟು ಇನ್ನು 88% ಇದೆ ನೋಡಿ.
ಹೆಂಗ್ ವಿಶ್ ಮಾಡೋದು ಕೇಳಲ್ಲ.
ಇಲ್ಲ ಇಲ್ಲ, ಒಂದು ಎಕ್ಸ್ಪೆರಿಮೆಂಟ್ ಮಾಡಕತ್ತೀನಿ ನಾನು. ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಕತ್ತಿರೋದಕ್ಕೆ ಮೊಬೈಲ್ ಇದು ಮಾಡಿರೋದು. ಎಸ್, ಬಾ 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 ಬಾ
ಅದೇ ಚೆನ್ನಾಗಿ ಆನ್ ಮಾಡ್ತೀಯಲ್ಲ.
ಬಾ. ಮತ್ತೆ ಸಮಾಚಾರ? ಮೊಬೈಲ್ ಹಿಂಗೆ ಮಾಡಿರೋದಕ್ಕೆ ಈ ರೇಂಜಿಗಾದ್ರೆ ಹಿಂಗೆ ಅಂತ ಇರೋ. ಇದು DVG Shashi ಮೊಬೈಲಿಗಿರೋ ಕೆಪಾಸಿಟಿ.
ಮೊಬೈಲಿಗಿರೋ ಕೆಪಾಸಿಟಿ ಎಲ್ಲ ನಮ್ಮ ಪ್ಲಾನ್ ಮುಂಚೆನೇ ಇತ್ತು ಬರ್ಬೇಕು.
ಏನಾಯಿತು ಏನಾಯಿತು ನಿಮಗೆ?
ಅದೇ ಬೆಳಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡಿವಿ.
ಸ್ವಿಚ್ ಆಫ್ ಯಾಕೆ ಮಾಡಲಿ? ಏಯ್, ಅವನು ಸ್ವಿಚ್ ಆಫ್ ಮಾಡ್ಕೊಂಡು ಮಗನೇ ಅಲ್ಲ.
ಫ್ಲೈಟ್ ಮುಡುಗಿತಾನೆ.
ನಮ್ಮ ಹತ್ರ ಫ್ಲೈಟ್ ಐತಿ, ಅವಾಗ ಅವಾಗ ಹಾರಿಸ್ತೀವಿ ಅಷ್ಟೇ. ಅಲ್ಲ, ಇವಾಗ ಗೊತ್ತಾಯ್ತು ಫ್ಲೈಟ್ ಅವಾಗ ಯಾವಾಗ ಹಾರಿಸ್ಬೇಕಂತೇಳಿ. ಫ್ಲೈಟ್ನ ಅವಾಗ ಯಾವಾಗ ಹಾರಿಸ್ತಿರ್ಬೇಕಂತ ಇವಾಗ ಗೊತ್ತಾಯ್ತು ನನಗೆ.
ನನ್ನ ಮುಖ ತೋರ್ಸ್ಕೊಳಕ್
ಹೆಲ್ಮೆಟ್ ಹಾಕಿ ಬಂದಿಲ್ಲ, ಅದೊಂದು ಖುಷಿ ಆಯ್ತು. ಇಲ್ಲ ಪಕ್ಕಾ ಬೈದಿದ್ದೆ ಅದಕ್ಕೆ.
ಯಾ ಏಯ್, ದನಕ್ಕೆ ಒಂದರ ನೀರು ಅಣ್ಣವ್ರು ಕೊಟ್ಟಿಯ ನಮಗೆ. ಅಂದ ಈಗ ಮಾತಾಡಿ ಕೇಳಿದ್ದು ನಾನು.
ನಮ್ಮ ಸೊಸೆ ನೇರಳೆಹಣ್ಣು ಭಾರಿ ಇಷ್ಟ, ಹಂಗೆ ನೇರಳೆಹಣ್ಣಿನ ಬಗ್ಗೆ ಮಾತಾಡೋದು.
ನೀರ
ನಮ್ಮ ಸೊಸೆ ಜಾಮೂನ್ ಮಾಡ್ಕೊಂಡ್ ಬಂದಾಳೆ, ಡ್ರೈ ಜಾಮೂನು. ಹೌದಲ್ಲ, ಪಕ್ಕಾ ಡ್ರೈ ಜಾಮೂನು. ಜಗಳದ ಎಫೆಕ್ಟು.
ಜಾಮೂನು.
ನಾನು ಹೇಳಿದ್ದಿಲ್ಲ, ನಾನು ಹೋದ ವರ್ಷನೂ ಹೋಗಿನಿ, ಈ ವರ್ಷನೂ ಹೋಗ್ತೀನಿ, ವಾಪಸ್ ಬರೋಣ ಅಂತ.
ಮಚ್ಚಿ ಕರೆಕ್ಟಾಗಿ ಹೇಳ ಮಚ್ಚಿ, ಬರೋ ಪ್ಲಾನ್ ಇತ್ತ ನಿಮ್ದು? ಕರೆಕ್ಟಾಗಿ ಹೇಳು, ಆಣೆ ಮಾಡಿ ಹೇಳಿ. ಪ್ಲಾನೇ ಇದ್ದಿಲ್ಲ, ಸುಮ್ಮನೆ ಯಾಕೆ ಡಂಗಣೆ ಮಾಡ್ತೀರಿ? ಸುಮ್ಮನೆ ಅಡ್ಗ ಮಾಡ್ತಾಳೆ. ಈ ವರ್ಷ ಬರೋ ಪ್ಲಾನೇ ಇದ್ದಿಲ್ಲ ಇರ್ದು. ಯಾವ ಬರ್ತಡೇ ಬೇಡ ಏನು ಬೇಡ ಅಂತ ಡಿಸೈಡ್ ಆಗ್ಬಿಟ್ಟಿದ್ವಿ. ಅಂತ ಇಂದ ಫ್ಲೈಟ್ ಒಳ್ಳೆ ಕೆಲಸ ಮಾಡ್ತು. ಸೊಸೆ
ಬರ್ಡೇ.
Thanks ಅಮ್ಮ.
ಅದೇ ಅವ್ನು ಮುಟ್ಸಿದ ತಪ್ಪಿಗೆ ತಗ. ಸಾಕು ತೆಗಿ ಕ್ಯಾಮ್ರಾ.
ಒಂದು ಫ್ಲೈಟಿನ ಕತೆ.
ರಾತ್ರಿ 12 ಗಂಟೆಗೆ
ನಮ್ಮ ಸೊಸೆನ ಫ್ಲೈಟ್ ಮುಡಿ ಹಾಕೋಳಂತೆ, ನಾನು ಫ್ಲೈಟ್ ಮುಡಿ ಹಾಕಿರೋದಕ್ಕೆ. ನಾನು ಆನ್ ಮಾಡ್ದಂಗೆ ಮಾಡಂಗಿಲ್ಲ. ನಾನು ಫ್ಲೈಟ್ ಮುಡಿ ಹಾಕಿರೋದಕ್ಕೆ ನಮ್ಮ ಸೊಸೆನೂ ಬೇಜಾರಾಗಿ ಫ್ಲೈಟ್ ಮುಡಿ ಹಾಕ್ಬಿಟ್ಟಿರೋದು. ನಾವು ಆನ್ ಮಾಡ್ದಂಗೆ ಮಾಡಲ್ಲ. ನಾನು ಆನ್ ಅಂತ ನೀ ಹೆಂಗೆ ಗೊತ್ತಾಗತ್ತೆ?
ನಾನೀಗ ಬಂದಿಲ್ಲ, ಆನ್ ಮಾಡ್ಕೊಂತೀನಿ.
ಅವೆಲ್ಲ ಗೊತ್ತಿಲ್ಲ, ನಾನು ಆನ್ ಮಾಡ್ದಂಗೆ ಆನ್ ಮಾಡಂಗಿಲ್ಲ.
ಹೋಗ್ಬೇಕು, ಈಗ ಹೋಗ್ಬೇಕ್ರೆ ಆನ್ ಮಾಡ್ತೀನಿ.
ಮಾತು ಮಾತು ಅಷ್ಟೇ. ಓಡ್ಲಾಗಿರೋದಕ್ಕೆ. ಸೊ ನಮ್ಮ ಸೊಸೆಯರು ಬರೋ ಪ್ಲಾನ್ ಇದ್ದಿಲ್ಲ ಪಾಪ. ಮೊಬೈಲ್ ಸ್ವಿಚ್ ಆಫ್ ಮಾಡಿರೋದಕ್ಕೆ ಪಾಪ ಎದುರ್ಕೊಂಡು ಅಲ್ಲಿಂದ ಬಂದಿದ್ದಾರೆ. ಸಿಗ್ತೀನಿ ನಿಮಗೆ. ಸೊ ಸಾಯಂಕಾಲ ಪ್ಲಾನು ಬೇರೆ ಇತ್ತು, ಇವಾಗ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಕೇಕ್ ಆರ್ಡ್ರ್ ಮಾಡ್ಬೇಕು. ಮಾಡೋಣ, ಫೋನ್ ಮಾಡಿ ಸಾಯಂಕಾಲ ಸಿಗ್ಬಿಡ್ತೀನಿ ಸೀದಾ ನಿಮಗೆ. ಇನ್ನೇನು ಕೇಕ್ ಕಟ್ ಮಾಡೋ ಟೈಮಿಗೆ ಕೇಕ್ ತೊಗೊಂಬರಕ್ಕೆ ಹೋಗ್ತೀನಲ್ಲ, ಅವಾಗ ಸಿಗ್ತೀನಿ ನಿಮಗೆ.